Hello friends, welcome to our YouTube channel. ಇವತ್ತಿನ ರೆಸಿಪಿ ಏನಂದ್ರೆ ಇನ್ಸ್ಟೆಂಟ್ ಹೆಸರು ಕಾಳು ಇನ್ಸ್ಟೆಂಟ್ ಹೆಸರು ಕಾಳು ದೋಸೆ ಮಾಡುವುದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗೆ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ.
ಹೆಸರುಕಾಳು ದೋಸೆ ಮಾಡುವುದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಮೊದಲನೆಯದಾಗಿ ಹೆಸರುಕಾಳು, ರಾತ್ರಿ ನೆನೆಸಿಟ್ಟ ಹೆಸರುಕಾಳು, ಆಮೇಲೆ ಸ್ವಲ್ಪ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಜೀರಿಗೆ ಮತ್ತು ಖಾರಕ್ಕೆ ತಕ್ಕಷ್ಟು ಮೆಣಸಿನಕಾಯಿ. ಇವಾಗ ಮಿಕ್ಸಿ ಮಾಡೋಣ ಬನ್ನಿ. ಇವಾಗ ಹೆಸರುಕಾಳು ದೋಸೆ ಹಿಟ್ಟು ರೆಡಿಯಾಗಿದೆ. ಇವಾಗ ತವಾ ಕಾದಿದೆ ಇಲ್ಲ ಅಂತಂದು ಚೆಕ್ ಮಾಡಿ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ದೋಸೆಯನ್ನು ಹಾಕೋಣ.
ನೋಡಿ ಫ್ರೆಂಡ್ಸ್, ಇನ್ಸ್ಟೆಂಟ್ ಹೆಸರು ಕಾಳು ದೋಸೆ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಜವಳಿಕಾಯಿ ಪಲ್ಯ ಮತ್ತೆ ಬೇಳೆ ಸಾಂಬಾರನ್ನು ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಏನಾದರೂ ಕೊಬ್ಬರಿ ಚಟ್ನಿ, ಕಡಲೆ ಚಟ್ನಿ ಏನಾದರೂ ಮಾಡಿದ್ರೆ ತಗೋಬಹುದು. ಮತ್ತೆ ಇದು ವೇಟ್ ಲಾಸ್ ಮಾಡೋರಿಗೆ ಚೆನ್ನಾಗಿರುತ್ತೆ. ಅಂದ್ರೆ ಇವಾಗ ಹೈ ಪ್ರೋಟೀನ್ ಇರುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇವಾಗ ವೇಟ್ ಗಡ ಲಾಸ್ ಮಾಡಬೇಕು, ಬೇಗ ಲಾಸ್ ಮಾಡಬೇಕು ಅಂತ ಇರ್ತಾರಲ್ಲ, ಅವರಿಗೆ ಚೆನ್ನಾಗಿರುತ್ತೆ. ಇವಾಗ ಟೇಸ್ಟ್ ಮಾಡೋಣ ಬನ್ನಿ. ವೆರಿ ವೆರಿ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ನೀವು ಮನೇಲೆ ಟ್ರೈ ಮಾಡಿ. ವೇಟ್ ಲಾಸ್ ಮಾಡೋರಿಗೆ ಚೆನ್ನಾಗಿರುತ್ತೆ ನೋಡಿ, ಟ್ರೈ ಮಾಡಿ ವೇಟ್ ಲಾಸ್ ಮಾಡೋರು.